ಹಾಯ್ ಸ್ನೇಹಿತರೆ, ನಾನಿವತ್ತು ಒಂದು ಕತೆ ಹೇಳ್ತೀನಿ. ಕತೆ ಹೆಸರು ಸಿಂಹ ಮತ್ತು ಮೊಲ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡು. ಆ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ತುಂಬ ಸಂತೋಷದಿಂದ ಇದ್ದವು. ಒಂದು ದಿನ ಆ ಕಾಡಿಗೆ ಒಂದು ಸಿಂಹವು ಬಂದಿತು. ಅದು ತುಂಬ ಅಪಾಯಕಾರಿ. ಆ ಸಿಂಹವು ಎಲ್ಲ ಪ್ರಾಣಿಗಳನ್ನು ಕೊಂದು ತಿನ್ನುತ್ತಿತ್ತು. ಆಮೇಲೆ ಎಲ್ಲ ಪ್ರಾಣಿಗಳು ಸೇರಿ ಒಂದು ನಿರ್ಧಾರ ಮಾಡಿದವು. ಅವು ಸಿಂಹದ ಬಳಿ ಹೋಗಿ, ನಾವು ಒಂದು ನಿರ್ಧಾರ ಮಾಡಿದ್ದೀವಿ ಅಂತ ಎಲ್ಲ ಪ್ರಾಣಿಗಳು ಸೇರಿ ಹೇಳಿದವು. ಆವಾಗ ಸಿಂಹ ಏನದು ಎಂದು ಕೇಳಿತು. ನಾವು ನಿಮಗೆ ಒಬ್ಬೊಬ್ಬರೇ ಆಹಾರವಾಗಿ ಬರುತ್ತೇವೆ ಎಂದು ನಿರ್ಧಾರ ಮಾಡಿದ್ದೀವಿ ಅಂತ ಎಲ್ಲ ಪ್ರಾಣಿಗಳು ಹೇಳಿದವು. ಆಗ ಸಿಂಹವು ಹೌದಾ, ಸರಿ ಎಂದು ಹೇಳಿತು. ಒಂದು ಪ್ರಾಣಿಯು, ಸಿಂಹರಾಜ, ನೀನು ಈ ಕಾಡಿನಲ್ಲಿ ಇರುವ ಪ್ರಾಣಿಗಳನ್ನೆಲ್ಲ ಕೊಂದು ತಿಂದರೆ ನಿನಗೆ ಡೈಲಿ ಊಟ ಮಾಡೋಕ್ಕೆ ಆಹಾರ ಸಿಗುವುದಿಲ್ಲ ಎಂದು ಹೇಳಿತು. ಆಮೇಲೆ ಸಿಂಹವು ಸರಿ ಎಂದು ಹೇಳಿತು. ಅಂದರೆ ಒಟ್ಟಿಗೆ ತಿಂದರೆ ನಿನಗೆ ದಿನ ಊಟ ಮಾಡೋಕ್ಕೆ ಆಹಾರ ಇರಲ್ಲ ಎಂದು ಹೇಳಿತು. ಆಮೇಲೆ ಸಿಂಹವು ಸರಿ ಎಂದು ಹೇಳಿ ತನ್ನ ಗುಹೆ ಒಳಗೆ ಹೋಯಿತು. ಆಮೇಲೆ ಎಲ್ಲ ಪ್ರಾಣಿಗಳು ಒಂದೊಂದೇ ಪ್ರಾಣಿಗಳು ಸಿಂಹದ ಬಳಿ ಹೋಗುತ್ತಿದ್ದವು. ಆಹಾರವಾಗಿ ಸಿಂಹದ ಬಳಿ ಹೋಗುತ್ತಿದ್ದವು. ಒಂದು ದಿನ ಮೊಲದ ಸರದಿ ಬಂದಿತು. ಮೊಲವು ಭಯಪಡದೆ ಸಿಂಹದ ಹತ್ತಿರ ಹೋಯಿತು. ಸಿಂಹವು, ಯಾಕೆ ನೀನು ಇಷ್ಟು ತಡವಾಗಿ ಬಂದೆ ಎಂದು ಕೇಳಿತು. ಆಮೇಲೆ ಸಿಂಹವು ಹೇಳಿತು, ನನಗೆ ನಿನ್ನ ತಿನ್ನುವುದರಿಂದ ನನಗೆ ಹಸಿವು ತೀರುವುದಿಲ್ಲ ಎಂದು ಮೊಲಕ್ಕೆ ಹೇಳಿತು. ಆಗ ಮೊಲವು ಹೇಳಿತು, ನಾನು ತಡವಾಗಿ ಯಾಕೆ ಬಂದೆ ಎಂದರೆ ಅಲ್ಲಿ ಬೇರೆ ಬೇರೆ ಪ್ರಾಣಿಗಳು ಇದ್ದವು ಎಂದು ಹೇಳಿತು. ಆಗ ಸಿಂಹವು ಯಾವುವು, ಯಾವ ಪ್ರಾಣಿಗಳು ಎಂದು ಕೇಳಿತು.
ಮೊಲವು ನಿಧಾನಕ್ಕೆ, ಅಲ್ಲಿ ನಿಮ್ಮ ಥರನೇ ಇನ್ನೊಂದು ಸಿಂಹರಾಜ ಇತ್ತು ಎಂದು ಮೊಲ ಹೇಳಿತು. ಆಗ ಸಿಂಹವು, ಯಾವುದದು, ಯಾವ ಸಿಂಹ, ನನಗೆ ತೋರಿಸು ಎಂದು ಸಿಂಹ ಕೇಳಿತು. ಆಗ ಮೊಲ ಹೇಳಿತು, ನನ್ನ ಜೊತೆ ಬನ್ನಿ ಸಿಂಹರಾಜ, ನಾನು ಕರೆದುಕೊಂಡು ಹೋಗುತ್ತೇನೆ, ಅಲ್ಲಿ ಇನ್ನೊಂದು ಸಿಂಹ ವಾಸವಾಗಿದೆ ಎಂದು ಹೇಳಿ ಮೊಲವು ಸಿಂಹವನ್ನು ಒಂದು ಬಾವಿಯ ಹತ್ತಿರ ಕರೆದುಕೊಂಡು ಹೋಯಿತು. ಆಮೇಲೆ ಸಿಂಹವು ನೋಡಿತು, ಎಲ್ಲಿದೆ ಅದು ಎಂದು ಹೇಳಿತು. ಮೊಲವು, ನೋಡಿ ಸಿಂಹರಾಜ, ಬಾವಿಯಲ್ಲಿ ಅಡಗಿ ಕುಳಿತಿದೆ ಎಂದು ಹೇಳಿತು. ಆಗ ಸಿಂಹವು ಬಾವಿಯೊಳಗೆ ಬಗ್ಗಿ ನೋಡಿತು. ಆಗ ಅದರ ಪ್ರತಿಬಿಂಬ ಅದಕ್ಕೆ ಕಾಣಿಸಿತು. ಆಮೇಲೆ ಸಿಂಹವು ಇನ್ನೊಂದು ಸಿಂಹವನ್ನು ಕೊಲ್ಲಬೇಕೆಂದು ಸಿಂಹವು ಬಾವಿಯೊಳಗೆ ನೆಗೆಯಿತು. ಬಾವಿಯಲ್ಲಿ ಸಿಂಹವು ನೆಗೆದು ಸತ್ತು ಹೋಯಿತು. ಆಗ ಮೊಲವು ವಾಪಸ್ಸು ಪ್ರಾಣಿಗಳ ಹತ್ತಿರ ಹೋಯಿತು. ಆಗ ಎಲ್ಲ ಪ್ರಾಣಿಗಳು ಆ ಮೊಲವನ್ನು ಹೊಗಳಿದವು. ಆಮೇಲೆ ಎಲ್ಲ ಪ್ರಾಣಿಗಳು ಕೂಡಿ ಸಂತೋಷದಿಂದ ಬಾಳಿದವು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.